ನ್ಯಾಯ ಬೇಕು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ. ನ್ಯಾಯ ಬೇಕು, ನ್ಯಾಯ ಬೇಕು. ಗೆಲ್ಲುವರೆಗೆ ಹೋರಾಟ, ಗೆಲ್ಲುವರೆಗೆ ಹೋರಾಟ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ. ಧಿಕ್ಕಾರ, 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 ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು. ಬಿಳಿಯ ಮೋಡಗಳ, ಬಿಳಿಯ ಟೋಪಿಗಳು ನಂಬಿಕೊಂಡರೋ ನಮ್ಮ ಜನ, ನಂಬಿಕೊಂಡರೋ ನಮ್ಮ ಜನ, ನಂಬಿಕೊಂಡರೋ ನಮ್ಮ ಜನ. ಎಚ್ಚರವಿಲ್ಲದ ಕತ್ತಲ ನಾಡಿಗೆ ಎಂದಿಗಯ್ಯ ಬೆಳಕು? ಎಲ್ಲರ ನಡೆಯುವ ಸಾವು ಸಂಕಟಕ್ಕೆ ಇಲ್ಲವೇನು ಕೊನೆಯು?
ಇಲ್ಲಿ ಇಲ್ಲವೇನು ಕೊನೆಯು? ಇಲ್ಲಿ ಇಲ್ಲವೇನು ಕೊನೆಯು? ಇಲ್ಲಿ ಇಲ್ಲವೇನು ಕೊನೆಯು? ಬಿಳಿಯ ಮೋಡಗಳ, ಬಿಳಿಯ ಟೋಪಿಗಳ ನಂಬಿಕೊಂಡರೋ ನಮ್ಮ ಜನ,
ನಂಬಿಕೊಂಡರೋ ನಮ್ಮ ಜನ, ನಂಬಿಕೊಂಡರೋ ನಮ್ಮ ಜನ.
ಸುಳ್ಳು ಶಾಸನಕ್ಕೆ ಹಳ್ಳಕ್ಕೆ ಕಟ್ಟಿ ದಿಕ್ಕಿಗೆಟ್ಟರೋ ನಮ್ಮ ಜನ,
ದಿಕ್ಕುಗೆಟ್ಟರೋ ನಮ್ಮ ಜನ, ದಿಕ್ಕುಗೆಟ್ಟರೋ ನಮ್ಮ ಜನ.
ದಿಕ್ಕಿಗೆಟ್ಟರೋ ನಮ್ಮ ಜನ, ದಿಕ್ಕುಗೆಟ್ಟರೋ ನಮ್ಮ ಜನ. ಎಚ್ಚರವಿಲ್ಲದ ಕತ್ತಲ ನಾಡಿಗೆ ಎಂದಿಗಯ್ಯ ಬೆಳಕು? ಎಲ್ಲರ ನಡೆಯುವ ಸಾವು ಸಂಕಟಕ್ಕೆ ಇಲ್ಲವೇನು ಕೊನೆಯು? ಇಲ್ಲಿ ಇಲ್ಲವೇನು ಕೊನೆಯು? ಇಲ್ಲಿ ಇಲ್ಲವೇನು ಕೊನೆಯು? ಇಲ್ಲಿ ಇಲ್ಲವೇನು ಕೊನೆಯು?
आवाज दो! आवाज दो! आवाज दो! आर किनारी कैसी है?
राज की नारी कैसी है? फूल करी सिंगारी है। बच्चा बच्चा लड़ेगा, बच्चा बच्चा लड़ेगा।
ಮಾಡಲಿಕ್ಕೆ ಹಾರದ ವ್ಯವಸ್ಥೆ ಮಾಡಿಕೊಂಡಿದ್ದೀರಿ. ಅವರು ಬೇಗನೆ ಈ ಮುಂಭಾಗದಲ್ಲಿ, ಬಸವೇಶ್ವರ ಸರ್ಕಲ್ನ ಮುಂಭಾಗದಲ್ಲಿ ಬಂದು ಸೇರಲು ವಿನಂತಿ. ಯಾರ ಹತ್ರ ಹಾರದ ವ್ಯವಸ್ಥೆಯನ್ನು ಮಾಡಿದ್ದಾರೆ? ತಾವೆಲ್ಲರೂ ಬಸವೇಶ್ವರ ಸರ್ಕಲ್ನ ಮುಂಭಾಗದಲ್ಲಿ ಬಂದು ಸೇರಲು ಸೂಚಿಸಲಾಗಿದೆ. ಯಾವುದೇ ರೀತಿ ಗಡಬಡಿ ಮಾಡುವಂಥದ್ದು, ಅವಸರ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಈ ಹೋರಾಟಕ್ಕೆ ಬೆಂಬಲವಾಗಿ ನ್ಯಾಯಾಲಯದ ಎಲ್ಲ ಏನು ಇವತ್ತಿನ ಕಲಾಪವನ್ನ ಬಹಿಷ್ಕರಿಸಿ ವಕೀಲರು ಈ ಏನು
प्रेम से बोलो जय भीम, प्यार से बोलो जय भीम।
ಹಲೋ ರಾಕೇಶ್ ಕಿಶೋರ್ ರಂಡೆ ಮಗನೇ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್.
ಮಾರ್ಗವೆಂದು ಕಂಡಿದೆ, ಕೆಚ್ಚದೆಯ ಕಲೆಗಳಾಗಿ ಮುಂದೆ ಸಾಗಿ ಬನ್ನಿರಿ, ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳಿರಿ, ಕೋಟಿ ಕಂಠ ಕೂಗಿ ಹೇಳಿವೆ ಅಂಬೇಡ್ಕರ್ ವಾದ
ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್.
ದಲಿತ ಹಿಂದುಳಿದ
ಬಸವಣ್ಣನ ಪ್ರತಿಪಾದಕರು ಎಲ್ಲರೂ ಕೂಡ ನಮ್ಮನ್ನ ಬೆಂಬಲಿಸಿದ್ದಾರೆ. ಮುಷರೀಫ್ ಅವರು ಆಗಿರ್ಬೋದು, ಅವರೆಲ್ಲರೂ ಕೂಡ ನಮ್ಮ ಜೊತೆ ನಿಂತಿದ್ದಾರೆ. ನಾನು ವೇದಿಕೆ ಮೇಲೆ ಇರ್ತಕ್ಕಂಥ, ಯಾಕಂದ್ರೆ ಹೆಸರು ತೆಗೆದುಕೊಳ್ತಕ್ಕಂಥ ಸಮಯ ಇಲ್ಲ, ಎಲ್ರಿಗೂ ಕೂಡ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಬಂದೇಜ್ ಅವರನ್ನ ಆದಿಯಾಗಿ ಎಲ್ರಿಗೂ ಕೂಡ ತುಂಬಾ ಹೃದಯದ ಅಭಿನಂದನೆಗಳು ಸಗತ ವ್ಯಕ್ತಿ, ಸನಾತನವಾದದ ಹಿನ್ನೆಲೆಯನ್ನ ಪ್ರತಿಪಾದನೆ ಮಾಡ್ತಕ್ಕಂಥ ವ್ಯಕ್ತಿ. ಇದು ಕೇವಲ ಇವತ್ತು ನಡೆದಿರ್ತಕ್ಕಂಥದ್ದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜೀವಿತ ಇರ್ತಕ್ಕಂಥ ಕಾಲದಲ್ಲಿ ಕೂಡ ಅವರಿಗೆ ಅಪಮಾನ ಮಾಡ್ತಕ್ಕಂಥ ಈ ಒಂದು ಕಿಡಿಗೆಗಳನ್ನ ನಾವು ನೋಡ್ತಾ ಇದ್ದೇವೆ. ಇವತ್ತು ಸುಪ್ರೀಂ ಕೋರ್ಟ್ನಿಂದ ಉಚ್ಚ ನ್ಯಾಯಾಲಯದ ವರಿಷ್ಠ ನ್ಯಾಯಾಧೀಶರ ಮೇಲೆ ಒಂದು ಬೂಟನ್ನ ಎಸೆಯೋದ್ರ ಮುಖಾಂತರ ಅಪಮಾನ ಮಾಡ್ತಾ ಇದ್ದಾರೆ ಅಂದ್ರೆ ಸಾಮಾನ್ಯ ದೇಶದ ಸಾಮಾನ್ಯ ಪ್ರಜೆಗಳ ಪರಿಸ್ಥಿತಿ ಏನು ಅಂತಕ್ಕಂಥದ್ದನ್ನ ನಾವು ಆಲೋಚನೆ ಮಾಡಬೇಕಾಗಿದೆ.
ಶರಣ ಬಂಧುಗಳೇ, ಈ ಕಾರ್ಯಕ್ರಮದ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಬಂಧುಗಳೇ, ತಮ್ಮೆಲ್ಲರ ಪಾದಕ್ಕೆ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ಇತ್ತೀಚಿನ ದಿನಗಳಲ್ಲಿ ಯಾಕೋ ಏನೋ ಈ ದೇಶದಲ್ಲಿ ದಲಿತರ ಮೇಲೆ ನಿರಂತರವಾಗಿ ಹಲ್ಲೆ ನಡೀತಾ ಇದೆ. ಮತ್ತೆ ಕಳೆದ ಒಂದು ವಾರದಿಂದ ದೇಶದಲ್ಲಿನೇ ಇವತ್ತ ಗಲಭಿಸಿ ಎಬ್ಬಿಸುವಂತಹ ಕೆಲಸವನ್ನ ಮನುವಾದಿಯಾಗಿರ್ತಕ್ಕಂಥ ಒಬ್ಬ ವಕೀಲ, ದೇಶದ ಅತ್ಯಂತ ಶ್ರೇಷ್ಠ ಮುಖ್ಯ ನ್ಯಾಯಮೂರ್ತಿಯಾಗಿರ್ತಕ್ಕಂಥ ಗೌರವಾನ್ವಿತ BR Gavai ಅವರ ಮೇಲೆ ಬೂಟ ಎಸೆಯುವ ಮೂಲಕ ತನ್ನ ಸಣ್ಣತನವನ್ನ ತೋರಿಸಿ ಇಡೀ ದೇಶವನ್ನೇ ಅಲ್ಲೋಲ ಕಲ್ಲೋಲ ಮಾಡಿ ಹೊರತಕ್ಕಂಥ ಒಬ್ಬ ಮನೋವಾದಿ, ಒಬ್ಬ ಸನಾತನ ಹಿನ್ನೆಲೆ ಇರತಕ್ಕಂಥ ವ್ಯಕ್ತಿಗೆ ಇವತ್ತಿನ ದಿವಸ ಇಡೀ ದೇಶ ಇವತ್ತು ಛೀಮಾರಿ ಆಗ್ತಾ ಇದೆ. ಒಬ್ಬ ಅಯೋಗ್ಯ ಇವ. ಯಾವ ಕಾರಣಕ್ಕೋಸ್ಕರ ಇವರು ಶಿವನ್ನ ಬೂಟನ್ನ ಎಸೆದ್ರು? ಇದಕ್ಕೆ ಕಾರಣ ಅಂತಂದ್ರೆ ದೇಶದ ಒಬ್ಬ ದಲಿತ ವ್ಯಕ್ತಿ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿ ಆಗಿದ್ದಾರೆ. ನಾವು ಸನಾತಿಗಳು, ಮನುವಾದಿಗಳು ಬಹಳ ಉಚ್ಚ ಸ್ಥಾನದಲ್ಲಿರ್ತಕ್ಕಂಥವ್ರು, ನಾವು ಕೈ ಕಟ್ಕೊಂಡು ನಿಂದಿರಬೇಕಲ್ಲ ಇದೆ ಅಂತ ತಿಳ್ಕೊಂಡು ಹೇಳಿ ಇಂಥ ಒಂದು ಹೀನ ವಿಚಾರವನ್ನ ಮಾಡಿ ಬೂಟ ಎಸೆದಾರಂತಕ್ಕಂಥದ್ದು ಇವತ್ತು ನಮಗೆ ಸಂಶಯ ಬರ್ತಾ ಇದೆ. ಇವತ್ತು ಜಗತ್ತಿನಲ್ಲಿ ಯಾವ ರಾಷ್ಟ್ರದಲ್ಲಿ ಕೂಡ ನಮ್ಮಂತ ಭಾರತ ಸಂವಿಧಾನ ಗಟ್ಟಿಯಾಗಿಲ್ಲ. ಅಂತ ಸಂವಿಧಾನವನ್ನ ಡಾಕ್ಟರ್ BR Ambedkar ಅವರು ಕೊಟ್ಟಿದ್ದಾರೆ ನಮ್ಮೆಲ್ಲರಿಗೆ.
Hello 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 hello. ಜಯ ಭೀಮ ಭಾರತದ ಚೇತನ ಜಯ ಭೀಮ, ಮಹಾಮಾನವವಾದಿ ಈ ವಿಶ್ವ ಮಾನವ, ಬಹುಜನರ ನಾಯಕ ಈ ದೇವ ಮಾನವ, ಭಾರತದ ದಿವ್ಯ ಚೇತನ ಸಕಲರಿಗೂ ಸ್ಫೂರ್ತಿ ಸಿಂಚನ, ಭಾರತದ ದಿವ್ಯ ಚೇತನ ಸಕಲರಿಗೂ ಸ್ಫೂರ್ತಿ ಸಿಂಚನ, ಕೋಟಿ ಲೋಕ ಭಾರತ ರತ್ನ.
ಸಮಾಜಕ್ಕೆ ನ್ಯಾಯಕ್ಕೆ ಒಳವಾಗಿ ಬಿಡುವಂತ ಜನ ಕೋಮುವಾದಿಗಳ ವಿರುದ್ಧ, ಕೋಮುವಾದಿಗಳ ವಿರುದ್ಧ, ಜಾತಿವಾದಿಗಳ ವಿರುದ್ಧ, ಫ್ಯಾಸಿಸ್ಟ್ ವರ್ಗದ ವಿರುದ್ಧ ಯಾವ ಇವತ್ತು ತಾವೆಲ್ಲರೂ ಹೋರಾಟ ಮುಂದಿನ ದಿನಮಾನದಲ್ಲಿ ಹೋರಾಟಕ್ಕೆ ಭಿನ್ನಾಭಿಪ್ರಾಯಗಳ ಬಿಟ್ಟು ಕೈಗಾಡುವ ಹೋರಾಟಕ್ಕೆ ಬರುತ್ತವೆ ಅನ್ನಂತ ಕರ್ನಾಟಕ ದಲಿತ ಸಂಘರ್ಷ ದಲಿತ ಚಳವಳಿಗಾರ ಇವತ್ತು ನಿಮ್ಮನ್ನ ಸ್ವಾಗತ ಬಯಸ್ತಿದ್ದೇನೆ. ದಯವಿಟ್ಟು ಈ ದೇಶದಲ್ಲಿ ನಾವೊಂದು ಹೇಳ್ತೀನಿ, ಸಮಾಜವಾಗಿದೆ, ದಲಿತರು ಬಂದರು ದಾರಿ ಬಿಡಿ, ದಲಿತರ ಕೈಯಾಗ ರಾಜ್ಯ ಕೊಡಿ, ದಲಿತ ಹಿಂದುಳಿದ ವರ್ಗದ ಒಕ್ಕೂಟ ಸ್ಥಿರವಾಗಿರಲಿ, ದಲಿತರನ್ನ ಸುಟ್ಟ ಬೆಂಕಿ ದೇಶವನ್ನು ಸುಟ್ಟಿತ್ತು ಎಚ್ಚರಿಕೆ ಅಂತ ಪ್ರಧಾನಿಗೆ ಎಚ್ಚರಿಕೆ ಮಾಡಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ಮಾಡುವ ಪದ್ಧತಿ ನಿಂತು ಹೋಗಿದೆ. ಇದನ್ನ ನಾವು ನೋಡ್ತಾನೆ ಇಲ್ಲ. ಇನ್ನು ರಿಸರ್ವೇಶನ್ಸ್ ಯಾರೂ ತೆಗಿಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಭ್ರಮೆಯಲ್ಲಿದ್ದೀವಿ. ಈಗ ಪಬ್ಲಿಕ್ ಸೆಕ್ಟರ್ ಮೊದಲುಗೊಂಡು ಎಲ್ಲವೂ ಕೂಡ ಪ್ರೈವೇಟೈಸ್ ಆಗಿದ್ದಾವೆ. ಮುಂದಿನ ದಿನಮಾನಗಳಲ್ಲಿ ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಕೂಡ, ಸಾರಿಗೆ ಕೂಡ ಉದ್ಯಮ ಇರತಕ್ಕಂಥ ಶ್ರೀಮಂತರ ಪಾಲಾದಾಗ ಬಹುಶಃ ರಿಸರ್ವೇಶನ್ ತೆಗಿಬೇಕಾದ ಅಗತ್ಯನೇ ಇರೋದಿಲ್ಲ. ನಾವೇನು ಮಾಡ್ಬೇಕು ಮುಂದೆ?
ನಾವೆಲ್ಲ ಇಂಥ ಒಂದು ಪ್ರತಿಭಟನೆಯನ್ನು ಬಹಳ ಯಶಸ್ವಿಯಾಗಿ ಮಾಡಿ.
ವೇದಿಕೆ ಮೇಲೆ ಆಸೀನರಾದಂತ ಮಾನ್ಯ ಸನ್ಮಾನ ಬಂತೇಜಿಯವರ ಆದಿಯಾಗಿ ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಗಣ್ಯಮಾನ್ಯರೇ ಹಾಗೂ ಇಲ್ಲಿ ಸೇರುವಂತ ಎಲ್ಲ ನನ್ನ ಭೀಮ ಬಂಧುಗಳೇ, ನಾ ಏನು ಮೊನ್ನೆ ಒಬ್ಬ ಧರ್ಮಿಗಳಿಗೆ ನಾನು ಈ ಒಂದು ವೇದಿಕೆ ಮುಖಾಂತರ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀನಿ. ಇನ್ನು ಮುಂದಿನ ದಿನಮಾನಗಳಲ್ಲಿ ಇನ್ನು ಉಗ್ರವಾದ ಹೋರಾಟಗಳು ಆಗ್ತಾವಂತ ನಾ ಈ ಒಂದು ಸಂದರ್ಭದಲ್ಲಿ ಹೇಳಿ.
प्रबुद्ध नेतागण और मंच के सामने बैठे हुए सभी प्रबुद्ध नागरिक, महिलाएं, आज हम लोग यहाँ पर बीजापुर के ही नहीं तो कर्नाटक के सारे दलित संघ जो सामने बैठे सबका सहकार्य है। आज का ये कार्यक्रम सही में देखा जाए तो हमने भारत के संविधान के उद्देशिका से शुरुआत करना चाहिए था। तो मैं सब लोगों को, मैं हिंदी में बोलूंगा, मुझे कन्नड़ नहीं आता।